OmSakthi. ಗುರುವಡಿ ಶರಣಂ, ತಿರುವಡಿ ಶರಣಂ. Melmaruvathur ಸ್ವಯಂಭು ಆದಿಪರಾಶಕ್ತಿ SiddharPeedam ದಲ್ಲಿ ನಲುಮೆಯ ಅನುಗ್ರಹಿಸುವ navarathri ಮಹೋತ್ಸವ ಇದೇ ಅಕ್ಟೋಬರ್ ಎರಡರಿಂದ ಹನ್ನೆರಡರವರೆಗೆ. ಎಲ್ಲರೂ ತಾಯಿ ಆದಿಪರಾಶಕ್ತಿ ನೆಲೆಸಿರುವಂತಹ ಗರ್ಭಗುಡಿಯೊಳಗೆ ಹೋಗಿ ನಮ್ಮ ಗಂಡಾಂತರಗಳನ್ನು ಕಳೆಯುವ ಅಖಂಡ ಜ್ಯೋತಿಗೆ ನಮ್ಮ ಕೈಗಳಿಂದಲೇ ಎಣ್ಣೆಯನ್ನು ಹಾಕಿ ನಮಸ್ಕರಿಸಬಹುದು. ನಮ್ಮ ಲಕ್ಷ್ಯಗಳು ನೆರವೇರಲು ನಮ್ಮ ಹೆಸರು ನಕ್ಷತ್ರವನ್ನು ನೋಂದಾಯಿಸಿ laksharchanai ಯಲ್ಲಿ ಪಾಲ್ಗೊಳ್ಳಬಹುದು. navarathri ಮಹೋತ್ಸವದಲ್ಲಿ ದಿನಕ್ಕೊಂದು ಕಾಪು ವಿಶೇಷ ಅಲಂಕಾರದಲ್ಲಿ ತಾಯಿ ಆದಿಪರಾಶಕ್ತಿ ದರ್ಶನವನ್ನು ಪಡೆದು ಅಮ್ಮನ ಕರುಣೆಗೆ ಪಾತ್ರರಾಗೋಣ. W W W dot Om Shakti Amma dot O R G ಎನ್ನುವ ವೆಬ್ಸೈಟ್ ಮೂಲಕ ವಿಶೇಷ ಫಲಗಳನ್ನು ಅನುಗ್ರಹಿಸುವ ಕಾಪು ಅಲಂಕಾರಕ್ಕೆ ತಮ್ಮ ಹೆಸರು ನೋಂದಾಯಿಸಿಕೊಳ್ಳಿ. laksharchanai ಗೆ ನೋಂದಾಯಿಸಿಕೊಳ್ಳಲು ಹತ್ತಿರದಲ್ಲಿರುವ ವಾರಾಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಭಕ್ತರ ಬಾಳಲ್ಲಿ ನಲುಮೆಯ ತರುವ ಮಹೋತ್ಸವ ಮರುವೂರ navarathri ಮಹೋತ್ಸವ. ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ. OmSakthi.
ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே. ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் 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 ஓம்.
OmSakthi.
OmSakthi. ಕಲ್ಲು, ಕಬ್ಬಿಣ ಮುಂತಾದವುಗಳನ್ನು ಬೇಕು ಎಂದು ಒದೆಯುವುದಿಲ್ಲ. ನಮ್ಮ ಕಾಲು ನೋವುತ್ತಿದೆ ಎಂದು ನೆನೆದು ಒಡೆಯುವುದಿಲ್ಲ. ಅದರ ಹಾಗೆ ಆಧ್ಯಾತ್ಮಿಕದಲ್ಲಿ ಏನು ಮಾಡಿದರೂ ಏನು ಪರಿಣಾಮ ಎಂದು ಅರ್ಥ ಮಾಡಿಕೊಳ್ಳುವ ಮನಪಕ್ವತೆ ಬೇಕು. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.